ಜಾಮಿಯಾ ಮಸೀದಿ ಕಮಿಟಿ ವತಿಯಿಂದ ಸಚಿವ ಎಂ.ಸಿ. ಸುಧಾಕರ್ ಅವರಿಗೆ ಸನ್ಮಾನ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದರ್ಗಾ ಅಭಿವೃದ್ಧಿಪಡಿಸಲಾಗುವುದು. ಅರ್ಥಪೂರ್ಣವಾಗಿ ಜಾಮಿಯಾ ಮಸೀದಿಯಲ್ಲಿ ಮೊಹರಂ ಆಚರಣೆ. ಚಿಂತಾಮಣಿ ನಗರದ ಜಾಮಿಯಾ ಮಸೀದಿ ಕಮಿಟಿಯ ವತಿಯಿಂದ ಪವಿತ್ರ ಮೊಹರಂ ಹಬ್ಬದ ಅಂಗವಾಗಿ ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಲಾಗಿತ್ತು. ನಗರದ ಮಾಳಾಪಲ್ಲಿಯಲ್ಲಿರುವ ಸಚಿವರ ನಿವಾಸಕ್ಕೆ ತೆರಳಿದ ಮಸೀದಿ ಕಮಿಟಿಯವರು ಅಲ್ಲಿ ಅವರಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಸೀದಿಯ ಅಧ್ಯಕ್ಷರಾದ ಮೂನ್ ಸ್ಟಾರ್ ಗೌಸ್ ಪಾಷರವರು ಮಾತನಾಡಿ, ಮಸೀದಿಯ ನೂತನ ಕಮಿಟಿಯು ಅಸ್ತಿತ್ವಕ್ಕೆ ಬರಲು ತುಂಬು ಹೃದಯದಿಂದ ಸಹಕರಿಸಿದ ಸನ್ಮಾನ್ಯ ಸುಧಾಕರ್ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಮುಂದಿನ ದಿನಗಳಲ್ಲಿಯೂ ಸಹ ತಾಲೂಕಿನ ಸಮಸ್ತ ಮುಸ್ಲಿಂ ಬಾಂಧವರ ಸಮಗ್ರ ಅಭಿವೃದ್ಧಿಗೆ ಮಾನ್ಯ ಸಚಿವರಾದ ಹಾಗೂ ರಾಜ್ಯ ಸರ್ಕಾರದ ವತಿಯಿಂದ ಉತ್ತಮ ಸಹಕಾರ ದೊರೆಯಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಪವಿತ್ರ ಮೊಹರಂ ಹಬ್ಬದ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಕಮಿಟಿ ವತಿಯಿಂದ ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರ ಪರವಾಗಿ ಮಾನ್ಯ ಸಚಿವರನ್ನು ಸನ್ಮಾನಿಸುತ್ತಿರುವುದಾಗಿ ತಿಳಿಸಿದರು. ಸನ್ಮಾನವನ್ನು ಸ್ವೀಕರಿಸಿದ ಸಚಿವರಾದ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಮಾತನಾಡಿ, ಅತ್ಯಂತ ಪುರಾತನ ಹಾಗೂ ಪವಿತ್ರವಾದ ಮುರುಗಮಲ್ಲ ದರ್ಗಾವನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಬೇಕೆಂಬುದು ತನ್ನ ಕನಸಾಗಿದೆ ಎಂದು ಹೇಳಿದರು. ದರ್ಗಾದಲ್ಲಿ ಈಗಾಗಲೇ ಸಾಕಷ್ಟು ಕೆಲಸಗಳು ನಡೆದಿದ್ದರೂ ಸಹ ಅವು ವ್ಯವಸ್ಥಿತವಾದ ರೀತಿಯಲ್ಲಿ ಇಲ್ಲವಾಗಿವೆ ಎಂದು ನುಡಿದರಲ್ಲದೆ, ಇಲ್ಲಿನ ದರ್ಗಾದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರುವಂತಹ ರೀತಿಯಲ್ಲಿ ಸ್ವಚ್ಛತೆ ಮತ್ತು ಇತರೆ ಉನ್ನತ ಮಟ್ಟದ ಸೌಲಭ್ಯಗಳನ್ನು ಒದಗಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಮಸೀದಿ ಕಮಿಟಿಯ ಪದಾಧಿಕಾರಿಗಳು ಬಹಳ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕು ಹಾಗೂ ಸಮುದಾಯದ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಬೇಕೆಂದು ಹೇಳಿದರು. ಎಲ್ಲ ಧರ್ಮೀಯರು ಸಾಮರಸ್ಯದಿಂದ ಕೂಡಿ ಬಾಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಸೀದಿ ಕಮಿಟಿಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸಮುದಾಯದ ಇತರೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಹಾಗೂ ಜಾಮಿಯಾ ಮಸೀದಿಯಲ್ಲಿ ಮೊಹರಂ ಪ್ರಯುಕ್ತ ಮುಸ್ಲಿಂ ಬಾಂಧವರಿಗೆ ಊಟದ ವ್ಯವಸ್ಥೆ ಮಾಡಿ ವಿಶೇಷ ರೀತಿಯಲ್ಲಿ ಮೊಹರಂ ಹಬ್ಬವನ್ನು ಆಚರಿಸಲಾಯಿತು.
ಶುಭಾಶಯಗಳು ಚಿಂತಾಮಣಿ ನಗರದ ನಾಗರಿಕರಿಗೆ. ಮೊಟ್ಟ ಮೊದಲನೇದಾಗಿ ಹೇಳೋಕ್ಕೆ ಬಯಸೋದೇನೆಂದರೆ, ಮೊಹರಂ ಹಬ್ಬ ಅಂದರೆ ಮುಸ್ಲಿಮ್ಸ್ ಬಾಂಧವರಿಗೆ ಹೊಸ ವರ್ಷ. ಇವತ್ತು ಹೊಸ ವರ್ಷ ಸ್ಟಾರ್ಟ್ ಆಗಿ 10ನೇ ದಿನ. ಸೊ ನಮ್ಮ ಇಸ್ಲಾಂ ಧರ್ಮದ ಪ್ರಕಾರ 1445ನೇ ಹಿಜಿರಿ ಅಂತಾರೆ. 1445ನೇ ಹಿಜಿರಿ ನಡೀತಾ ಇದೆ ಇಸ್ಲಾಂ ಧರ್ಮದ್ದು. ಸೊ ಅದರದ್ದು ಈ ತಿಂಗಳಲ್ಲಿ 10ನೇ ದಿನ. ಅದರಿಂದ ಮುಸ್ಲಿಮ್ಸ್ ಸಮುದಾಯದಿಂದ ಜಾಮಿಯಾ ಮಸೀದಿ ಅನ್ನೋದು ಇಡೀ ತಾಲೂಕಿಗೆ ಸಂಬಂಧಪಟ್ಟಿದ್ದು. ಅಹ್ಲೆ ಸುನ್ನತುಲ್ ಜಮಾಯತ್ ಜಾಮಿಯಾ ಮಸೀದಿ, ಅಹ್ಲೆ ಸುನ್ನತುಲ್ ಜಮಾಯತಿಂದ ಮೊಟ್ಟ ಮೊದಲನೇ ಬಾರಿಯಾಗಿ ಇಲ್ಲಿ ಇಫ್ತಿಯಾರ್ ಕೂಟವನ್ನು ಏರ್ಪಡಿಸಲಾಗಿತ್ತು. ನಿನ್ನೆ ಶುಕ್ರವಾರ, ಇವತ್ತು ಶನಿವಾರ, ಈ 2 ದಿನಾನೂ ಇಫ್ತಿಯಾರ್ ಕೂಟ ಅಳವಡಿಸಲಾಗಿತ್ತು. ಈ ಇಫ್ತಿಯಾರ್ ಕೂಟದಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ನಮ್ಮ ಜಾಮಿಯಾ ಮಸೀದಿಯ ಕಮಿಟಿಯಿಂದ ಮೊಹರಂ ಹಬ್ಬ ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ. ಸೊ ಇದಕ್ಕೆ ನಮ್ಮ ಜಾಮಿಯಾ ಮಸೀದ್ ಕಮಿಟಿಯಿಂದ ಆಚರಿಸಲಾಗಿರೋ ಈ ಹಬ್ಬವನ್ನು ಇಡೀ ತಾಲೂಕಿನ ಜನರು ಸ್ವಾಗತ ಮಾಡಿದ್ದಾರೆ. ಇನ್ನು ಮುಂದಿನ ವರ್ಷದಲ್ಲಿ ಬರುವಂಥ ಮೊಹರಂ ಹಬ್ಬದಲ್ಲಿ ಪ್ರತಿ ತಿಂಗಳಲ್ಲಿನೂ ಪ್ರತಿ ಹಬ್ಬದ ಮೊಹರಂ ಹಬ್ಬದ ಸಮಯದಲ್ಲಿ ಈ ಥರ ನಾವು 2 ದಿನ ಇಫ್ತಿಯಾರ್ ಕೂಟವನ್ನು ಮಾಡಬೇಕಂತ ನಮ್ಮ ಕಮಿಟಿಯಲ್ಲಿ ತೀರ್ಮಾನಗಳನ್ನು ತೆಗೆದುಕೊಂಡು ಕಮಿಟಿ ಮುಖಾಂತರ ಇಡೀ ಚಿಂತಾಮಣಿ ತಾಲೂಕಿಗೆ ಸಂಬಂಧಪಟ್ಟಂತೆ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀವಿ.
ಸಮಸ್ತ ಚಿಂತಾಮಣಿ ತಾಲೂಕು ಮತ್ತು ನಗರದ ಮುಸ್ಲಿಂ ಬಾಂಧವರಿಗೆ ಮೊಹರಂ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೆ. ಭಾಳ ದಿವಸಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಜಾಮಾ ಮಸೀದಿ ಸಮಿತಿ ವಿಚಾರದಲ್ಲಿ ಭಾಳಷ್ಟು ಗೊಂದಲಗಳಾಗ್ತಾ ಇತ್ತು. ನಮ್ಮ ಯುವ ಸ್ನೇಹಿತರು ಸಿಕಂದರು, ಜಮೀರು ಇವರೆಲ್ಲ ನಿರಂತರವಾಗಿ ನನ್ನ ಮೇಲೆ ಒತ್ತಡ ಹಾಕ್ತಾಯಿದ್ರು. ನಾನು ಸನ್ಮಾನ್ಯ ನಮ್ಮ ನಜೀರ್ ಅಹಮದ್ ಸಾಹೇಬರ ಹತ್ರ ಕೂಡ ನಾವು ಕಳಿಸಿ ನಿರಂತರವಾಗಿ ಅವರ ಸಂಪರ್ಕದಲ್ಲಿದ್ದು, ಇತ್ತೀಚೆಗೆ CEO ಅವರು ಕೂಡ ನಾವು ಮಾತಾಡಿದ್ವಿ. ಈಗ 15 ದಿವಸಗಳ ಹಿಂದೆ ಹೊಸ ಕಮಿಟಿಯನ್ನು ಆಯ್ಕೆ ಮಾಡಿ ಅದರಲ್ಲಿ ಗೌಸ್ ಪಾಷ ಅವರನ್ನು ಸದರಾಗಿ ಅಂದರೆ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಸ್ನೇಹಿತರೆಲ್ಲರೂ ಬಂದು ತಮ್ಮನ್ನು ಭೇಟಿ ಮಾಡಬೇಕು ಅಂತ ಹೇಳಿ ಇವತ್ತು ಬಂದಿದ್ದಾರೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಕ್ಕಂಥದ್ದು, ಭಾಳ ಜವಾಬ್ದಾರಿಯಿಂದ ತಾವು ನಡ್ಕೋಬೇಕು. ಎಲ್ಲ ಸಮಸ್ತ ಮುಸ್ಲಿಂ ಬಾಂಧವರಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಮಸೀದಿಯ ಮೇಲುಸ್ತುವಾರಿ, ಮಸೀದಿಯಲ್ಲಿ ಆಗಬೇಕಾದಂಥ ಕೆಲಸಗಳು ಇವನ್ನೆಲ್ಲವನ್ನು ತಾವು ನಿರ್ವಹಿಸಬೇಕು ಅಂತಕ್ಕಂಥ ಒಂದು ಸಲಹೆಯನ್ನು ಅವರು ಕೊಡ್ತಾ ಇದ್ದೀನಿ. ಮತ್ತು 2 ದಿವಸಗಳ ಹಿಂದೆ ನಾವು ನಮ್ಮ ಸನ್ಮಾನ್ಯ ವಸತಿ ಮತ್ತು ವಕ್ಫ್ ಸಚಿವರಾಗಿರ್ತಕ್ಕಂಥ ಇದೇನೋ ನಮ್ಮ ಇವರು ಜಮೀರ್ ಅಹಮದ್ ಖಾನ್ ಅವರು, ಅಲ್ಪಸಂಖ್ಯಾತ ಅಭಿವೃದ್ಧಿ ಇಲಾಖೆ ಕೂಡ ಅವ್ರಿಗೆ ಬರ್ತದೆ.
ಜಮೀರ್ ಅಹಮದ್ ಖಾನ್.
ಅವರ ಕಚೇರಿಯಲ್ಲಿ ಒಂದು ಸಭೆಯನ್ನು ಮಾಡಿದ್ದೀವಿ. ಭಾಳಷ್ಟು ಪ್ರಸಿದ್ಧವಾಗಿರ್ತಕ್ಕಂಥ, ಪುರಾತನ ಪ್ರಸಿದ್ಧವಾಗಿರ್ತಕ್ಕಂಥ ಮುರುಗಮಲ್ಲ ಕ್ಷೇತ್ರ, ಪುಣ್ಯಕ್ಷೇತ್ರ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಏನಿದೆ ಅದು ಭಾಳ ಹಿಂದಿನಿಂದ ನನ್ನ ಕನಸದು. ಅಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಲ್ಲಿರ್ತಕ್ಕಂಥ ಸೌಲಭ್ಯಗಳನ್ನು ತೆಗೆದುಕೊಂಡು ಹೋಗಬೇಕು ಅಂತ ಈ ಹಿಂದೆ ನಾನು ಶಾಸಕನಾಗಿದ್ದಾಗ ಕೂಡ ಅದ್ರ ಬಗ್ಗೆ ಭಾಳಷ್ಟು ಆಸೆ ಇಟ್ಕೊಂಡಿದ್ದೆ. ಆದರೆ ಅವಕಾಶಗಳು ಆ ಸಂದರ್ಭದಲ್ಲಿ ಸಿಕ್ಕಲಿಲ್ಲ ನಮಗೆ. ಈಗ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇದೆ, ಎಲ್ಲ ನಾವೆಲ್ಲರೂ ಆತ್ಮೀಯ ಸ್ನೇಹಿತರು, ಜಮೀರ್ ಅಹಮದ್ ಇರ್ಬೋದು, ನಜೀರ್ ಅಹಮದ್ ಸಾಹೇಬ್ರು ಇರ್ಬೋದು, ನಾವೆಲ್ಲರೂ ಈಗ ಒಟ್ಟಾಗಿರೋದ್ರಿಂದ ನಾನು ಈಗಾಗಲೇ ಒಬ್ಬರು ಆರ್ಕಿಟೆಕ್ಟನ್ನು ನಮ್ಮ ಅಜೀಜ್ ಅಂತ ಹೇಳಿ, ಅಜೀಜ್ ಅಂತ ಒಬ್ಬ ಆರ್ಕಿಟೆಕ್ಟ್ ಇದ್ದಾರೆ. ಅವರು ನಮ್ಮ ನಜೀರ್ ಅಹಮದ್ ಸಾಹೇಬ್ರಿಗೂ ಪರಿಚಯ. ಅವರಿಗೆ ಇವತ್ತು ಜವಾಬ್ದಾರಿಯನ್ನು ಕೊಟ್ಟು ಮುರುಗಮಲ್ಲ ಏನು ಆ ಒಂದು ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಒಂದು ನೀಲನಕ್ಷೆ ತಯಾರು ಮಾಡಬೇಕು ಅಂತಕ್ಕಂಥ ಒಂದು ಕೆಲಸಕ್ಕೆ ಮೊನ್ನೆ ನಾವು ಚರ್ಚೆ ಮಾಡಿ ಈಗಾಗಲೇ ನಾನೇ ಅದರ ಜವಾಬ್ದಾರಿಯನ್ನು ಹೊತ್ಕೊಂಡು ಅವ್ರಿಗೆ ಹೇಳಿ ಈ ಥರ ಮಾಡಬೇಕು ಅಂತಿದ್ದೀವಿ ಅಂತ ಹೇಳೋದಕ್ಕೆ ಭಾಳ ಖುಷಿಯಿಂದ ಜಮೀರ್ ಅಹಮದ್ ಅವರು, ನಜೀರ್ ಅಹಮದ್ ಅವರು ಎಲ್ಲ ನಮ್ಮ ಸಹಕಾರ ಇದ್ದೇ ಇರ್ತದೆ, ಇಷ್ಟೆಲ್ಲ ನೀವು ಇದ್ರ ಬಗ್ಗೆ ಆಲೋಚನೆ ಮಾಡಿರೋದು ನಮ್ಗೆ ಭಾಳ ಖುಷಿಯಾಗಿದೆ ಅಂತ ಹೇಳಿ ಈಗ ಅವರಿಗೆ ಜವಾಬ್ದಾರಿಯನ್ನು ವಹಿಸೋದಕ್ಕೆ CEO ಅವ್ರನ್ನ ಕರೆಸಿ ಅವ್ರಿಗೆ ಏನೇನು ಮಾಹಿತಿ ಬೇಕು ಅದನ್ನು ಒದಗಿಸ್ಕೊಡಿ, ನಾವು ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸ್ಬೇಕು ಅಂಥೇಳಿ ಇವತ್ತು ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಬಹುಶಃ ಈಗ ಅವರು ಆ ಕೆಲಸ ಪ್ರಾರಂಭ ಮಾಡ್ತಾರೆ. ಅದು ಎಷ್ಟು ತ್ವರಿತವಾಗಿ ಅವರು ನಮಗೆ ಒಂದು ಅದಕ್ಕೆ ಬೇಕಾದಂಥ ಒಂದು ವಿನ್ಯಾಸ ಮತ್ತು ಡಿಸೈನ್ ಏನು ಕೊಡ್ತಾರೆ ಅದನ್ನು ಒಳಗೊಂಡಂತೆ ನಂತರ ಸರ್ಕಾರದಲ್ಲಿರ್ಬೋದು, ಬೇರೆ ನಮ್ಮ ಯಾವ್ಯಾವ ರೀತಿಯಲ್ಲಿ ನಾವು ಅನುದಾನವನ್ನು ಒದಗಿಸ್ತಕ್ಕಂಥ ಇರ್ಬೋದು, ಮತ್ತು ದಾನಿಗಳು, ಯಾಕಂದರೆ ಭಾಳಷ್ಟು ಜನ ನಂಬಿಕೆ ಇಟ್ಕೊಂಡಿದ್ದಾರೆ ಮುರುಗಮಲ್ಲ ದರ್ಗಾ ಮೇಲೆ. ಅದರಿಂದ ಅವರೆಲ್ಲರೂ ಈಗಾಗಲೇ ಭಾಳಷ್ಟು ಜನ ಬಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಒಂದು ವ್ಯವಸ್ಥಿತವಾಗಿ ಅಲ್ಲಿ ಅಭಿವೃದ್ಧಿ ಆಗಿಲ್ಲ. ಅದು ನಾನು ಆಲೋಚನೆ ಮಾಡ್ತಾ ನನ್ನ ಕನಸಂದರೆ ಒಂದು ಬೇರೆ ಏನು ಅಂತಾರಾಷ್ಟ್ರೀಯ ಒಂದು ಮಟ್ಟದಲ್ಲಿ ಏನಿವತ್ತು ಮಕ್ಕಾ ಮದೀನಾ ಬೇರೆ ಬೇರೆ ಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳಿದ್ದಾವೆ ನಮ್ಮ ಮುಸ್ಲಿಂ ಬಾಂಧವರಿಗೆ, ಅಲ್ಲಿ ಯಾವ ರೀತಿ ಸ್ವಚ್ಛತೆ ಇದೆ, ಯಾವ ರೀತಿ ಉನ್ನತ ಮಟ್ಟದ ಸೌಲಭ್ಯಗಳು ಕೊಟ್ಟಿದ್ದಾರೆ, ಆ ರೀತಿ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಬೇಕು. ಬರ್ತಕ್ಕಂಥ ಯಾತ್ರಿಕರಿಗೆ ಎಲ್ಲ ರೀತಿ ಸೌಲಭ್ಯ ಇರಬೇಕು. ಅವರು ಮಲಗ್ತಕ್ಕಂಥದ್ದಕ್ಕಿರ್ಬೋದು, ಇಲ್ಲ ಅವರಿಗೆ ಬೇರೆ ಮೂಲಭೂತ ಸೌಲಭ್ಯಗಳು ಕೊಡ್ತಕ್ಕಂಥದ್ದಿರ್ಬೋದು. ಇವೆಲ್ಲದರ ಜೊತೆಗೆ ಒಂದು ವ್ಯವಸ್ಥಿತವಾಗಿ ಅಲ್ಲಿ ಕೆಲಸ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಆದ್ದರಿಂದ ಅದನ್ನೆಲ್ಲ ರೂಪುರೇಷೆಗಳನ್ನು ತಯಾರು ಮಾಡಿ ನಂತರ ಸಾರ್ವಜನಿಕರು ಏನು ನಮ್ಮ ಮುಖ್ಯಸ್ಥರು ಕೂಡ ಅದನ್ನು ಗಮನಕ್ಕೆ ತರ್ತೀವಿ. ನಂತರ ಅದಕ್ಕೆ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದಕ್ಕೆ ಎಷ್ಟು ಹಣಕಾಸು ಒದಗಿಸ್ಬೇಕು, ಯಾವ ರೀತಿ ಮಾಡಬೇಕು ಅಂತಕ್ಕಂಥ ತಯಾರಿಯನ್ನು ಮಾಡ್ತೀವಿ. ಬಹುಶಃ ಈ 5 ವರ್ಷಗಳಲ್ಲಿ ಖಂಡಿತ ಅದಕ್ಕೊಂದು ರೂಪ ಯಾವುದನ್ನ ಒಂದು ಹಂತಕ್ಕೆ ತರಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದರಿಂದ ಇವೆಲ್ಲದರ ಜೊತೆಗೆ ನಾನು ಎಲ್ಲರ ಸಹಕಾರವನ್ನು ಕೊಡ್ತಾ ಇದ್ದೀನಿ. ನಾವೆಲ್ಲರೂ ಒಟ್ಟಿಗೆ ಇವತ್ತೇನು ಸಮಾಜವನ್ನು ಒಡಿಬೇಕು ಅಂತಕ್ಕಂಥ ಪ್ರಯತ್ನಗಳು ಇವತ್ತು ಭಾಳಷ್ಟು ಜನ ಸಣ್ಣ ಪುಟ್ಟ ಸಣ್ಣ ವಿಚಾರಗಳನ್ನು ದೊಡ್ಡದು ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಶಾಂತಿಯನ್ನು ಕೆಡಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದಕ್ಕೂ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ನಮ್ಮ ಸರ್ಕಾರ ಅವಕಾಶ ಮಾಡಿಕೊಡೋದಿಲ್ಲ. ಇವತ್ತು ನಾವೆಲ್ಲರೂ ಜಾತ್ಯತೀತ ನಮ್ಮ ವ್ಯವಸ್ಥೆ, ಜಾತ್ಯತೀತ ತತ್ವಗಳ ನಂಬಿಕೆಯಲ್ಲಿ ಇವತ್ತು ನಮ್ಮ ರಾಷ್ಟ್ರ ನೆಲೆಸಿರೋದು. ಅದರಿಂದ ಈ ರೀತಿ ಒಂದು ಬಾಂಧವ್ಯ ಇರಬೇಕು ಎಲ್ಲ ಧರ್ಮಗಳ ಮಧ್ಯೆ ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಅದರಿಂದ ಇಷ್ಟೆಲ್ಲ ನಾನು ಆಲೋಚನೆಗಳನ್ನು ಮಾಡಿದ್ದೀನಿ. ಅದೇ ರೀತಿ ಗೌಸ್ ಪಾಷ ಅವರು ಕೂಡ ಭಾಳ ಉತ್ಸಾಹದಿಂದ ಇದ್ದಾರೆ. ಖಂಡಿತ ಅವರಿಂದ ಒಳ್ಳೆ ಕೆಲಸಗಳಾಗಬೇಕು ಅಂತಕ್ಕಂಥ ಬಯಕೆ ಮತ್ತು ನಂಬಿಕೆ ಭಾಳಷ್ಟು ಜನಕ್ಕೆ ಮುಖಂಡರಿಗಿದೆ. ಆ ರೀತಿ ಅವ್ರು ಕೆಲಸ ಮಾಡ್ತಾರೆ ಒಗ್ಗಟ್ಟಾಗಿ ಎಲ್ಲರನ್ನೂ ಕರ್ಕೊಂಡು ಅಂತ ಹೇಳಿ, ಎಲ್ರಿಗೂ ಒಳ್ಳೇದಾಗಲಿ ಈ ಸಂದರ್ಭದಲ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.